ಬರ್ತಾ ತುಂಬಾ ಭಯ ಆಯ್ತು ವರ್ದಾಕದ್ರು ಕೇಳೋನಿಲ್ಲ ಗುರು ಇಲ್ಲಿ ಅಂತದ ಜಾಗದಲ್ಲಿ ಈ ತರ ಬೆಟ್ಟಗಳನ್ನ ನೋಡಿ ಸುತ್ತ ನೋಡಿ ನನಗೆ ನೋಡಕ್ ಭಯ ಆಯ್ತು ಹೊರದಕದಲ್ಲ ಯಾವನ್ ಏನ್ ಮಾಡಿದ್ರು ಕೇಳೋದಿಲ್ಲ ಅಂತ ಜಾಗ ಒಳಗಡೆ ತುಂಬಾ ಒಳಗಡೆ ಅನ್ನೋದಕ್ಕಿಂತ ಪ್ರಶಾಂತವಾಗಿದೆ ಒಳಗ್ ಬಂದ್ಮೇಲೆ ಗೊತ್ತಾಗುತ್ತೆ ಅಣೆ ಬರ ಏನು ಅಂತ ದೂರದ ಬೆಟ್ಟ ನುಣಿಗೆ ಅಂತಾರಲ್ಲ ಹಾಗೆ ಯೋಗಿಯವ್ರ ಕತೆ ಅಲ್ಲ ಯೋಗಿಯವ್ರಿಗೆ ನಾನು ತಲಗಿಲೆ ಕೆಟ್ಟಾಯ್ತಾ ಅನ್ಕೊಂಡೆ ನಾನು ರೋಡಲ್ಲಿ ಬರ್ತಾ ಅನ್ಕೊಂಡೆ ಬೈಯ್ಕೊಂಡು ಬಂದೆ ಅಲ್ಲ ಇವಯ್ಯ ಮಾಡೋದು ಮಾಡೋದ್ರೆ ಇಷ್ಟು ಒಳಗಡೆನಾ ಎಲ್ಲಿಗೆ ಹೋಗಬೇಕು ಅಂತ ಗೊತ್ತಿಲ್ಲ ಲೊಕೇಶನ್ ಆನ್ ಮಾಡಿದ್ರೆ ಅದು ಹಂಗೆ ಹಿಂಗೆ ಹಿಂಗೆ ತೋರಿಸ್ತಾನೆ ಐತೆ ನಾನು ಬರ್ತಾನೇ ಇದ್ದೀನಿ ಆಮೇಲೆ ಬಂದ ಮೇಲೆ ಗೊತ್ತಾಯ್ತು ಇಲ್ಲಿ ಬಂದ ಮೇಲೆ ಗೊತ್ತಾಯ್ತು ಹಣೆ ಬರ ಏನು ಅಂತ ದಯವಿಟ್ಟು ಅಪ್ಪ ಎಲ್ಲ ತಲಗಿಲೆ ಕೆಟ್ಟಿರಬೇಕು ಅನಿಸುತ್ತೆ ದೇವರನ್ನ ಬೈದ್ರು ಬೈಕೊಂಡ್ರೂ ಪರವಾಗಿಲ್ಲ ಭಯ ಆಗಲ್ವಾ ಒಳಗಡೆ ಹೆಂಗೆ ಬರೋದು ಇಲ್ಲ ಇವತ್ತಿಗೆ ಭಯ ಅನ್ಸ್ಬೋದು ಬಟ್ ಫ್ಯೂಚರಲ್ಲಿ ಇಲ್ಲಿ ಎಷ್ಟು ನಿಮಗೆ ಬೇರೆ ಸಿಗೋ ಸಾಧ್ಯ ಬಟ್ ಅನ್ಕೊಳ್ತಾರೆ ಯೋಗಿಗೇನು ಈ ಇವ ಹಿಂಗೇನು ಹುಚ್ಚಿಕಿ ಚಿಡ್ದಾಯ್ತಾ ಇಷ್ಟೊಂದು ದುಡ್ಡು ಇಲ್ಲಿಗೆ ಆಗ್ತಾ ಇದ್ದಾನೆ ಅಂತ ಇವತ್ತು ಗೊತ್ತಾಗಲ್ಲ ಇವತ್ತು ಅನ್ಕೊತೀರೇ ಏನು ಬೇಕಾರೆ ಅಂದ್ಕೊಳ್ಳಿ ಇದು ನಿರ್ಮಾಣ ಆದಮೇಲೆ ಹೇಳ್ತೀರಲ್ಲ ಅವತ್ತು ನೀವು ಎತ್ತಿ ತುಗಿತೀರಿ ಇದು ಸತ್ಯ ಯಾಕಂದ್ರೆ ಇವಾಗ ಅನ್ಕೊಳ್ತೀರಿ ಏನಕ್ಕೆ ಬೇಕಿತ್ತು ಇಷ್ಟೊಂದೆಲ್ಲ ಕೊರಿಯೋದು ಮಾಡೋದು ಇಷ್ಟತ್ರ ಇದ್ದೀರಿ ಇಷ್ಟ ಹತ್ರ ಇದ್ದಿದ್ದು ಬಂಡೆನಾ ನೋಡಿ ಆ ಲೆವೆಲಿಗೆ ತಗೊಂಡು ಅದು ಆ ಪಾಯ ಹಾಕಿದಲ್ಲ ಎಂಟು ಅಡಿ ಕೆಳಗೆ ಹಾಕೋರಂತೆ ನಾನು ಕೇಳಿದೆ ಲಾರೀಲ್ ಬಂದಿದ್ದು ಬಂದಿದ್ದು ಹಾಕಿದ್ರಿ ಅಂತ ಅಡಿ ಎಂಟು ಅಡಿ ಕೆಳಗೋರ್ರೆ ಆ ಪಾಯಕ್ಕೆ ಅಯ್ಯಪ್ಪ ದುಡ್ಡು ಎಲ್ಲಿಂದ ತತ್ತಾರೋ ಏನು ಮಾಡ್ತಾರೋ ದೇವರಿಗೆ ಗೊತ್ತು ಸತ್ಯವಲ್ಲು ಮುಳುಗ್ಬಿಟ್ಟವ್ರೆ ನೀರಲ್ಲಿ ಚಳಿನೋ ಮಳೆನೋ ಗಾಳಿನೋ ತಡ ಸೇರ್ಕೋಬೇಕು ಯೋಗಿ ಬಟ್ ಆ ತಡ ಸೇರೋಷ್ಟರಲ್ಲಿ ಯೋಗಿ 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 ಆಗಿ ಇದ್ರೆ ಚೆಂದ ತಲೆ ಕೆಡ್ಸ್ಕೊಂಡ್ಬಿಟ್ರೆ ಕಷ್ಟ ಗುರು ಹೇಳೋರು ಸುಲಭ ಅಲ್ಲ ತುಂಬ ಕಷ್ಟ ಒಂಥರ ಸಮುದ್ರಕ್ಕೆ ನಾವ್ ಹಿಂಗೆ ಹೆಂಗೆ ಕಡಲೆ ಪುರಿ ಹಾಕ್ತಿವೋ ಹಂಗೆ ಈ ಜಾಗ ಇದೊಂಥರ ಸಮುದ್ರ ಸಮುದ್ರಕ್ಕೆ ಎಷ್ಟ್ರೂ ಕಡಿಮೆನೆ ಬಟ್ ಒಳ್ಳೆ ಜಾಗ ನಿರ್ಮಾಣ ಮಾಡ್ತಿದಾರೆ ದಯವಿಟ್ಟು ಒಳದಾಗ್ ಯೋಗಿಗೆ ಅಷ್ಟೇ ಇನ್ನೇನು ಹೇಳಕ್ಕಾಗಲ್ಲ ಯೋಗಿಗೆ ಎರಡು ಮಾದೇ ಇಲ್ಲ ಮದ್ವೆ ಇಲ್ಲ ಬಂದ್ಬಿಟ್ಟೈತೆ ಯಾವ ವಯಸ್ಸ್ರಿ ಹೋಗಿ ಎಂಜಾಯ್ ಮಾಡೋ ವಯಸ್ಸಲ್ಲಿ ನೋಡಲ್ ಬಿಳಿ ಕೂದ್ಲು ತಗೊಂಡ್ ಕೂತವ್ರೆ ಯಾಕೆ ಬಂತೇಳಿ ಆಶ್ರಮ ನಡೆಸ್ತಾವ್ರಲ್ಲ ಟೆನ್ಷನ್ ಬಂತು ದುಡ್ಡು ಮಾಡಿ ಬಂದಿಲ್ಲ ಗುರು ಗುರು ದುಡ್ಡು ಮಾಡಿ ಬಂದಿದ್ರೆ ಇವೆಲ್ಲ ಚೆನ್ನಾಗಿರೋದು ದುಡ್ಡು ಮಾಡಿ ಬಂದಿದ್ದಲ್ಲ ಇದು ಬಿಳಿ ಕೂದ್ಲು ಯೋಚನೆ ಮಾಡಿ ಟೆನ್ಷನ್ ತಗೊಂಡ್ ಬಂದಿರೋದ್ ಇದು ಸತ್ಯ ಗುರುಸಿದಿರ ಯೋಚನೆ ಮಾಡ್ತಾ ಇದ್ದೀನಿ ಎಲ್ರಿಗೂ ನಮಸ್ಕಾರ ನಾನು ನಿಮ್ಮ ಮನೆ ಮಗಳು ಶಶಿಕಲಾ ಕಲಾವಿದೆ ನಾನು ಇವತ್ತು ಸೊಂಡೆಕೊಪ್ಪ ನಮ್ಮ ಜನಸ್ನೇಹಿ ಯೋಗೀಶ್ ನಿಮ್ಗೆಲ್ರಿಗೂ ಇದೆ ತುಂಬ ಚೆನ್ನಾಗಿ ನಿಮಗೆ ಪರಿಚಿತರು ಅದರಲ್ಲೂ ನಾನು ಇಲ್ಲಿ ಯಾಕೆ ಬಂದಿದ್ದೀನಿ ಅಂದರೆ ಯೋಗೇಶ್ ಅವ್ರಿಗೆ ಏನೋ ಒಂದು ಕೇಳಬೇಕು ಏನು ಕೇಳ್ಬೋದಾ ನೋಡಿ ಹಂಡ್ರೆಡ್ ಪರ್ಸೆಂಟ್ ಕೇಳಿ ಅಂತ ಅವರೇ ಪರ್ಮಿಷನ್ ಕೊಟ್ಟಿದ್ದಾರೆ ಕೇಳ್ತಾ ಇದ್ದೀನಿ ಈಗ ನನಗೆ ನಲವತ್ತೈದು ವರ್ಷ ಅಂದ್ಕೊಡಿ ಬೇಡ ಐವತ್ತು ಅಂದ್ಕಳ್ರಪ್ಪ ನೀವು ನನಗೇನು ಬೇಜಾರಿಲ್ಲ ನಾನು ಅನಾಥಾಶ್ರಮ ಮಾಡೋದ್ರಲ್ಲಿ ಅರ್ಥ ಇದೆ ಇಪ್ಪತ್ತೆರಡು ವರ್ಷ ಇಂಡಸ್ಟ್ರಿ ದುಡ್ದಿದ್ದೀನಿ ಅದಕ್ಕೆ ಮುಂಚೆ ಫುಟ್ಬಾತಲ್ಲಿ ಬಿದ್ದಿದ್ದೀನಿ ಊಟ ಮಾಡಿದ್ದೀನಿ ಎಲ್ಲ ಮಾಡಿದ್ದೀನಿ ನನ್ನ ಜೀವನ ಸಾಕಾಗಿ ಹೋಗಿದ್ದೀನಿ ಇರೋದೊಬ್ಬ ಮಗ ಅವ್ನಿಗೆ ಏನು ಬೇಕೋ ಮಾಡಿಟ್ಟಿದ್ದೀನಿ ನಾನು ಅನಾಥಾಶ್ರಮ ಮಾಡೋದ್ರಲ್ಲಿ ಅರ್ಥದ್ದು ಯಾಕಂದ್ರೆ ಜೀವನ ಎಲ್ಲ ಥರ ನೋಡ್ಬಿಟ್ಟಿದ್ದೀನಿ ನಾನು ಇವರು ಏನೂ ನೋಡಿಲ್ಲ ಯಾವ ಸುಖನೂ ಅನುಭವಿಸಿಲ್ಲ ಎಲ್ಲೂ ಹೋಗಿ ಎಂಜಾಯ್ ಮಾಡಿಲ್ಲ ಎಲ್ಲ ದುಡ್ಡಿರುತ್ತೆ ಕಾಸು ಇರುತ್ತೆ ಎಲ್ಲ ಎಂಜಾಯ್ ಮಾಡ್ತಾರೆ ಈಗರು ಹುಡುಗರು ಯಾಕಂದರೆ ಯಾರು ತಲೆ ಕೆಸ್ಕೊಳ್ಳೋಲ್ಲ ಅಪ್ಪ ಮುಂದೆ ತಲೆ ಕೆಸ್ಕೊಳ್ಳಲ್ಲ ಬೇರೆಯವ್ರದ್ದು ಯಾಕೆ ಬೇಕು ಅಪ್ಪ ಮುಂದೆ ತಲೆ ಕೆಡಿಸ್ಕೊಳ್ಳಲ್ಲ ಅಂಥದ್ರಲ್ಲಿ ಯೋಗೇಶ್ ಅವ್ರಿಗೆ ನಂದೊಂದು ಪ್ರಶ್ನೆ ಯೋಗೇಶ್ ಅವರೇ ನಿಮ್ಗೆ ಎಷ್ಟು ವಯಸ್ಸು ಇವಾಗ ಒಂದು ಮೂವತ್ತೈದು ವರ್ಷ ಬೇಕಿತ್ತಾ ನಿಮಿದು ನನಗೂ ಅನ್ಸುತ್ತೆ ಬೇಡ ಅಂತ ಬಟ್ ಬೇಡ ಅಂತ ಅನ್ಸೋದಕ್ಕಿಂತ ಹೆಚ್ಚಾಗಿ ಇವತ್ತಿನ ಯುವಕರು ಎಷ್ಟೋ ಜನ ಕುಡಿದು ತಿಂದು ಹಾಳಾಗೋದ್ರು ಮಧ್ಯದಲ್ಲಿ ನಮ್ಮ ತಂದೆ ತಾಯಿ ಎಲ್ಲೋ ಒಂಚೂರು ಸಂಸ್ಕಾರ ಕಳಿಸಿರೋದಕ್ಕೆ ನಾನೇನೋ ಒಂದು ಒಳ್ಳೇದು ಮಾಡಿದ್ರೆ ನನ್ನಿಂದ ಒಂದಷ್ಟು ಜನ ಇನ್ಸ್ಪೈರ್ ಆಗ್ಬೋದೇನೋ ಅಂತ ಇದನ್ನ ತುಂಬ ರಿಸ್ಕ್ ತಗೊಂಡು ಈ ಕೆಲಸ ಮಾಡ್ತಾರೆ ರಿಸ್ಕ್ ಅಲ್ಲ ತುಂಬಾ ರಿಸ್ಕ್ ತಗೊಂಡಿದ್ದಾರೆ ನನ್ನ ಪ್ರಕಾರ ಯೋಗೇಶ್ ಅವ್ರಿಗೆ ಅಂದ್ರೆ ಯೋಗೇಶ್ ಅವರೇ ದಯವಿಟ್ಟು ನಾ ನಾನು ಒಬ್ಳು ತಾಯಿಯಾಗಿ ಹೇಳ್ಬೇಕು ಅಂದ್ರೆ ಆರಾಮಾಗಿ ಹೋಗಿ ಎಂಜಾಯ್ ಮಾಡ್ಕೋಬಾರೀ ದುಡ್ಡಿದೆ ಕಾಸಿದೆ ನಿಮ್ದೇ ಒಂದು ಫ್ಯಾಮಿಲಿ ಕುಟುಂಬ ಇದೆ ಇಲ್ರಿ ಆರಾಮಾಗಿ ಹೋಗಿ ಎಂಜಾಯ್ ಮಾಡ್ಕೊಬನ್ನಿ ಇಷ್ಟೊಂದು ರಿಸ್ಕು ನಾನು ಲೋಡ್ ಗಟ್ಟಲೆ ಇಳಿತಾ ಇತ್ತು ಏನು ತೋರಿಸಿದ್ದೆ ತೋರಿಸಿದ್ದೀವಿ ವಿಡಿಯೋ ಏನು ಟನ್ ಗಟ್ಟಲೆ ಲಾರಿ ಗಟ್ಟಲೆ ಬಂದು ಇಳಿತಾ ಇತ್ತು ನಾನು ಸರಿ ಹೋಗೋಣ ನೆನ್ನೆ ಚಾಮುಂಡಿ ಬೆಟ್ಟಕ್ಕೆ ಹೋಗಿ ಬಂದಿದ್ದೆ ಆ ತಾಯಿ ಪ್ರಸಾದ ಕೊಡೋಣ ಅಂತ ಬಂದೆ ಏನು ಸುತ್ತಮುತ್ತ ನೋಡಿದ್ರೆ ಏನೂ ಇಲ್ಲ ಅಲ್ಲಿ ಮೆಟೀರಿಯಲು ಎಲ್ಲೋಯ್ತು ಅಂತ ಗೊತ್ತಿಲ್ಲ ನೋಡಿದ್ರೆ ಇಲ್ಲೇನು ಇನ್ನೂ ಅಲ್ಲಿವರೆಗೂ ಯಾವ ಕೆಲಸನೂ ಆಗಿಲ್ಲ ಇನ್ನು ತಳದಲ್ಲೇ ಇದೆ ಮೇಲೆ ಕೆದ್ದೇ ಇಲ್ಲ ಯಾವ ಕೆಲಸನೂ ಆಗಿಲ್ಲ ಮೆಟೀರಿಯಲ್ ಎಲ್ಲಿ ಅಂತ ಹುಡುಕ್ತಾ ಇದ್ದೀನಿ ನೋಡಿದ್ರೆ ಒಂದು ಮೆಟೀರಿಯಲ್ ಇಲ್ಲ ಎಷ್ಟು ತಂದ್ರೂ ಕಡಿಮೆನೇ ಈ ಜಾಗದಲ್ಲಿ ನಿಜವಾಗ್ಲೂ ಇವರಿಗೆ ಇದು ಬೇಕಾಗಿರಲಿಲ್ಲ ಆದರೂ ಅವರ ತಂದೆ ತಾಯಿ ಕಲಿಸ್ಕೊಟ್ಟಂಥ ಒಂದು ಅವ್ರ ಮನೆಯಲ್ಲಿ ಹೇಗೆ ನಡ್ಕೊಂಬಂದಿರೋದು ಅವೆಲ್ಲ ತಂದೆ ತಾಯಿ ಕಲಿಸ್ಕೊಟ್ಟಿದ್ದಾರೆ ಆ ಒಂದು ಒಳ್ಳೆಯ ಉದ್ದೇಶದಲ್ಲಿ ನಾನು ಚೆನ್ನಾಗಿರ್ಬೇಕು ನನ್ನ ಜೊತೆಗೆ ಇನ್ನೊಂದು ನೂರು ಜನ ಚೆನ್ನಾಗಿರ್ಬೇಕು ತಂದೆ ತಾಯಿ ಅಣ್ಣ ತಮ್ಮ ಅಕ್ಕ ತಂಗಿ ಒಂದೊಳ್ಳೆ ಜಾಗನ ಅವರಿಗೆ ಕೊಡೋಣ ಅಂತೇಳಿ ಅವ್ರು ಒಂದೊಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ನಾನು ಮಾಡೋದ್ರಲ್ಲಿ ತುಂಬ ಅರ್ಥ ಇದ್ದಾರೆ ಅವರು ಇನ್ನೂ ಯಾವ ಪ್ರಪಂಚನೂ ಸರಿಯಾಗಿ ನೋಡಿಲ್ಲ ಯಾವ ಜೀವನನೂ ಅವ್ರಿಗೆ ಗೊತ್ತಿಲ್ಲ ಆರಾಮಾಗಿ ಆ ಅಂಥ ಜೀವನದಲ್ಲಿ ಇಷ್ಟು ಕುಟುಂಬಗಳನ್ನ ಕಟ್ಕೊಂಡು ತಲೆ ಮೇಲೆ ಹಾಕ್ಕೊಂಡು ಎಗ್ ಮೇಲೆ ಹಾಕ್ಕೊಂಡು ನನ್ನ ಮನೆ ನನ್ನ ಕುಟುಂಬ ಅಂತ ಹೇಳಿ ಮಾಡ್ತಾ ಇದ್ದಾರೆ ಯೋಗೇಶ್ ಅವರಿಗೆ ನಿಜವಾಗ್ಲೂ ಅವ್ರಿಗೆ ನನ್ನ ಕಡೆಯಿಂದ ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳು ದಯವಿಟ್ಟು ಪ್ರತಿಯೊಬ್ಬರಿಗೂ ಕೇಳ್ಕೊಳ್ತೀನಿ ಎಲ್ಲೋ ನೂರು ರೂಪಾಯಿ ಸಾವಿರ ರೂಪಾಯಿ ಖರ್ಚು ಮಾಡ್ತೀರಾ ದೊಡ್ಡ ವಿಷಯ ಅಲ್ಲ ನೀವು ಮಾಡಿ ನಿಮ್ಮ ದುಡ್ಡು ನಿಮ್ಮ ಕಾಸು ಆದರೂ ಅದರಲ್ಲಿ ಒಂದು ಹತ್ತು ರೂಪಾಯಿ ಒಂದು ಐದು ರೂಪಾಯಿ ನೀವು ನೂರು ರೂಪಾಯಿ ಖರ್ಚು ಮಾಡೋ ಕಡೆ ಹತ್ತು ರೂಪಾಯಿ ಇಂಥ ಜಾಗಗಳಿಗೆ ಸಹಾಯ ಮಾಡಿ ಅಂದರೆ ಇದು ಪವಿತ್ರವಾದ ಜಾಗ ಹೇಳೋಷ್ಟು ಸುಲಭ ಅಲ್ಲ ಯಾಕೆಂದರೆ ಇಲ್ಲಿ ಹೊರಗಡೆ ಎಂತೆಂಥದ್ದು ನಡೀತಾ ಇದೆ ಎಂಥ ವೀಡಿಯೋಗಳು ಓಡ್ತಾ ಇರ್ತವೆ ಬಟ್ ಇಂಥ ವೀಡಿಯೋಗಳನ್ನ ಶೇರ್ ಮಾಡಿ ಒಂದು ನೂರು ಜನಕ್ಕೆ ತಲುಪಲಿ ಯಾರೋ ಒಂದು ಹತ್ತು ರೂಪಾಯಿ ಕೊಡಲಿ ಏನಕ್ಕೋ ಬರುತ್ತೆ ಬಟ್ ಇಲ್ಲಿ ಹೆಣ್ಮಕ್ಕಳು ತಂದೆ ತಾಯಿ ಎಲ್ಲ ಹೊರ್ಗಡೆ ಪ್ರಪಂಚಕ್ಕಿಂತ ಭದ್ರವಾಗಿಡ್ತಾರೆ ಭದ್ರವಾಗಿ ಹೆಗ್ಗ ರಾಜರಸವಾಗಿ ಯೋಗೇಶ್ ಅವರು ಹೇಳ್ಕೊಬೋದು ನಾನು ಅಷ್ಟು ಸೇಫ್ಟಿಯಾಗಿ ಅವ್ರನ್ನ ಇಟ್ಕೊಂಡಿದ್ದೀನಿ ಇಟ್ಟಿದ್ದೀನಿ ಹೊರ್ಗಡೆ ನೀವು ನೋಡ್ತಾ ಇದ್ದೀರಾ ದಿನಾ ಬೆಳಗಾದರೆ ನೀವು ಟಿ ವಿ ನೋಡ್ತೀರಾ ಪೇಪರಲ್ಲಿ ನೋಡ್ತೀರಾ ನಿಮ್ಮ ಮೊಬೈಲ್ಗಳಲ್ಲಿ ನೋಡ್ತೀರಾ ಅದಕ್ಕೆ ಕಂಪೇರ್ ಮಾಡಿದ್ರೆ ಸಾವಿರ ಪಟ್ಟು ಮೇಲಿದ್ದು ಇಂಥ ಪವಿತ್ರವಾದ ಜಾಗ ಅಷ್ಟು ಭದ್ರವಾಗಿ ಇಟ್ಕೊಂಡಿದ್ದಾರೆ ದಯವಿಟ್ಟು ನಾನು ಕೇಳ್ಕೊಳ್ಳೋದು ಪ್ರತಿಯೊಬ್ಬರಿಗೂ ಅಷ್ಟೇ ಇಂಥ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಸುಮ್ಮನೆ ಅಲ್ಲ ಎಕರೆ ತನಗೋಸ್ಕರ ಮಾಡ್ಕೊಳ್ಳಿಲ್ಲ ಹೆಂಡ್ತಿ ಮಕ್ಳಿಗೋಸ್ಕರ ಮಾಡಲಿಲ್ಲ ಇವ್ರ ಹೆಸ್ರಲ್ಲಿ ಒಂದು ತರ್ಟಿ ಫಾರ್ಟಿ ಜಾಗ ತೋರಿಸ್ಬಿಡ್ರಿ ನೋಡೋಣ ಯಾರಾದರೂ ತೋರಿಸ್ರಿ ನೀವು ಅವ್ರಿಗೋಸ್ಕರ ಮಾಡ್ಕೊಳ್ಳಿಲ್ಲ ರೀ ಸ್ವಾರ್ಥಿ ನಾನು ಹೇಳ್ತಾ ಇದ್ದೀನಿ ಯೋಗಿಗೆ ಸ್ವಾರ್ಥಿ ನೀವು ಹೆಂಡತಿ ಮಕ್ಕಳಿಗೆ ಏನು ಮಾಡಲಿಲ್ಲ ಅಪ್ಪ ಏನು ಮಾಡಲಿಲ್ಲ ಎಲ್ಲ ತಂದೆ ತಾಯಿ ನನ್ನ ತಂದೆ ತಾಯಿ ಅಂತ ಮಾಡ್ತಾ ಇದ್ದಾರಲ್ಲ ಇದು ರೀ ದೇಶಕ್ಕೆ ಏನಾದರೂ ಮಾಡಬೇಕು ಒಂದು ಪ್ರಪಂಚಕ್ಕೆ ಏನಾದರೂ ಮಾಡಬೇಕು ಅಂತ ಮಾಡ್ತಾ ಇದ್ದಾರಲ್ಲ ಇದು ಗ್ರೇಟ್ ರೀ ಅವ್ರ ಮುಂದೆ ನಾನು ಚಿಕ್ಕವಳಾಗ್ಬಿಟ್ಟೆ ನಾನು ದೊಡ್ಡವಳು ಅಂತ ಹೇಳ್ಕೊಳ್ತಾ ಇಲ್ಲ ಯೋಗೇಶ್ ಅವ್ರ ಮುಂದೆ ನಾನು ಚಿಕ್ಕವಳು ಇದು ನಾನು ರಾಜರೋಸ್ವವಾಗಿ ಹೇಳ್ತೀನಿ ನನಗೇನು ಮರ್ಯಾದೆ ಹೋಗೋಲ್ಲ ನಾನು ಚಿಕ್ಕವಳು ಆಗಲ್ಲ ದೊಡ್ಡವಳು ಆಗೋಲ್ಲ ಇದು ಸತ್ಯನೇ ಯಾಕೆಂದರೆ ಇಲ್ಲಿ ಬಂದು ನೋಡಿ ದಯವಿಟ್ಟು ಯಾರಾದರೂ ಸಹಾಯ ಮಾಡಬೇಕು ಅನಿಸಿದ್ರೆ ದಯವಿಟ್ಟು ಈ ಜಾಗಕ್ಕೆ ಬನ್ನಿ ಬಂದು ನೋಡಿಬಿಟ್ಟು ನೀವು ಆಮೇಲೆ ಸಹಾಯ ಮಾಡಿ ಎಲ್ಲೋ ಕೂತ್ಕೊಂಡು ಏ ಯೋಗೀಶ್ ಬೇಕಾದಂಗೆ ದುಡ್ಡು ದುಡ್ಡು ಮಾಡ್ಕೋತಾವ್ರೆ ಏ ಅವ್ನಿಗೇನಪ್ಪ ದಿನ ಲೋ ಲಾರಿಗಟ್ಟಲೆ ಬಂದು ಇಳಿತಾ ಇದೆ ದಯವಿಟ್ಟು ಅನ್ಕೋಬೇಡಿ ಇಲ್ಲಿ ಬಂದು ನೋಡಿ ಏನೂ ಇಲ್ಲ ರೀ ಸುತ್ತ ಮೆಟೀರಿಯಲ್ ಇಲ್ಲ ರೀ ಇನ್ನು ಕಬ್ಬಣಗಳು ಬೇಕು ಅಂತ ಬೆಳಗ್ಗೆಯಿಂದ ನಾನು ಬಂದಾಗ ಯೋಚನೆ ಮಾಡ್ತಾ ಕೂತಿದ್ರು ಹೇಳಬೇಕು ಯಾರಿಗೆ ಕೇಳಬೇಕು ಫೋನ್ಗಳು ಮಾಡ್ತಾ ಇದ್ರು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಪ್ರತಿಯೊಬ್ಬರಿಗೂ ಇಂಥ ಜಾಗಕ್ಕೆ ಇನ್ನೊಂದು ಹೇಳ್ತೀನಿ ಕೇಳಿ ನಾವು ತಪ್ಪು ಮಾಡ್ತೀವ್ರಿ ಮನುಷ್ಯರು ಏಕೈಕ ರೀ ನಮ್ಮ ಕರ್ಮಗಳನ್ನ ಕಳ್ಕೊಳ್ಳೋಕ್ಕೆ ಎಲ್ಲೂ ಜಾಗ ಇಲ್ಲ ರೀ ಇಂಥ ಜಾಗಕ್ಕೆ ಬಂದು ಮಾಡಿರಿ ನೀವು ಮಾಡಿರೋ ಪಾಪ ಕರ್ಮ ಎಲ್ಲ ಕಳ್ಕೊಂಡು ಹೋಗ್ಬಿಡುತ್ತೆ ಯಾಕೆಂದರೆ ಇದು ಪುಣ್ಯ ಜಾಗ ಅದಕ್ಕೆ ಇವರೆಲ್ಲ ಇಲ್ಲಿದ್ದಾರೆ ಇವರೆಲ್ಲ ಪುಣ್ಯ ಮಾಡಿರೋರು ಆಶ್ರಮದಲ್ಲಿರೋರು ಯಾರು ಪಾಪ ಮಾಡಿರೋರೆಲ್ಲ ಯಾರಿಗೋ ಒಂದು ಹೊಟ್ಟೆ ತುಂಬ ಊಟ ಹಾಕಿರ್ತಾರೆ ಬಟ್ಟೆ ಹಾಕಿರ್ತಾರೆ ಯಾರಿಗೋ ದಾನ ಧರ್ಮ ಮಾಡಿರ್ತಾರೆ ಲಾಸ್ಟಲ್ಲಿ ಭಗವಂತ ಕೈ ಹಿಡಿತಲ್ಲ ಅವ್ರನ್ನೆಲ್ಲ ಹಿಡ್ದಿದ್ದಾನೆ ಅದು ಇವ್ರ ರೂಪದಲ್ಲಿ ದಯವಿಟ್ಟು ನಾನು ಒಂದು ಹೆಣ್ಮಗಳಾಗಿ ಇವತ್ತು ಶುಕ್ರವಾರ ಹೆಣ್ಮಗಳಾಗಿ ಸರ್ಗೊಡ್ಡಿ ಕೇಳ್ಕೊತಾ ಇದ್ದೀನಿ ನನ್ನ ನನ್ನ ಆಶ್ರಮ ನನ್ನ ಮಾ ಬಂದಿಲ್ಲ ಇಲ್ಲಿ ಬಟ್ ಇದು ನನ್ನ ಮನೆ ನನ್ನ ತಮ್ಮ ಮಾಡಿದನು ಆಶ್ರಮ ಅವನ ಅಕ್ಕ ಅಂತ ಬಾಯಿ ತುಂಬ ಕರೆದ್ರೆ ನಂಗೆ ಅದೇನೋ ಒಂದು ಖುಷಿ ಬಟ್ ಯೋಗೇಶಲ್ಲಿ ನಾನು ಇಷ್ಟಪಡೋದೇನೆಂದ್ರೆ ಒಬ್ಬರ ಬಗ್ಗೆ ಒಂದು ಹೆಣ್ಮಕ್ಳ ಬಗ್ಗೆ ಆಗಲಿ ಇನ್ನೊಬ್ಬರ ಬಗ್ಗೆ ಆಗಲಿ ಯೋಗೇಶ್ ಅವ್ರು ಕೆಟ್ಟದಾಗ ಮಾತಾಡಲ್ಲ ಯಾವ ಆಶ್ರಮದ ಬಗ್ಗೆ ಮಾತಾಡೋಲ್ಲ ಆದರೆ ಅವಾಗ ಸಹಾಯ ಮಾಡ್ತಾರೆ ಇಲ್ವ ಸೈಡಲ್ಲಿ ನಿಂತ್ಕೋತಾರೆ ಅದು ನನಗೆ ತುಂಬ ಇಷ್ಟ ಅವರಲ್ಲಿ ನ ಯಾರೇ ಬರಲಿ ನಮ್ಮ ಮಾಧ್ಯಮದವ್ರು ಯಾರೇ ಬರಲಿ ನಮ್ಮ ಆಶ್ರಮಕ್ಕೆ ಒಂದು ಒಂದೊಳ್ಳೆ ಮಾತಾಡಿರ್ತಾರೆ ಅದನ್ನು ಅವರು ಅದನ್ನು ಹೇಳ್ತಾರೆ ನಂಗೆ ಅವರಲ್ಲಿ ಅದೊಂದು ದಯವಿಟ್ಟು ಇಂಥ ಒಂದು ದೊಡ್ಡ ಕೆಲಸಕ್ಕೆ ಅಡಿಪಾಯ ಹಾಕಿದ್ದಾರೆ ದಯವಿಟ್ಟು ಪ್ರತಿಯೊಬ್ಬರು ಸೆರಗೊಡ್ಡಿ ನಾನು ಕೇಳ್ಕೊಳ್ತಾ ಇದ್ದೀನಿ ಈ ಜಾಗದಲ್ಲಿ ನಾನು ಅಕ್ಕನಾಗಿ ಕೇಳ್ಕೊತಾ ಇದ್ದೀನಿ ತಾಯಿಯಾಗಿ ಕೇಳ್ಕೊತಾ ಇದ್ದೀನಿ ಯಾಕೆಂದರೆ ನಾವು ಪುಟ್ಬಾತಲ್ಲಿ ಬಿದ್ದಾಗ ನನಗೆ ಯಾರೂ ಸಪೋರ್ಟ್ ಮಾಡಲಿಲ್ಲ ಆತ್ತು ದಿನ ದಯವಿಟ್ಟು ಇಂಥ ಜಾಗಕ್ಕೆ ಸಪೋರ್ಟ್ ಮಾಡಿ ಯಾವ ಹೆಣ್ಮಕ್ಳು ಬೀದಿಗೆ ಬೀಳಲ್ಲ ಯಾವ ಅಪ್ಪ ಅಮ್ಮ ಬೀದಿಗೆ ಬೀಳಲ್ಲ ನೆಮ್ಮದಿಯಾಗಿ ನೆರಳಾಗಿ ಹೊಟ್ಟೆ ತುಂಬಾ ಊಟ ಕಣ್ ತುಂಬಾ ನಿದ್ದೆ ಮೈ ತುಂಬಾ ಬಟ್ಟೆ ಹಾಕೊಂಡು ಈ ಜಾಗದಲ್ಲಿರ್ತಾರೆ ಸೆರಗೊಡ್ಡೆ ಕೇಳ್ಕೊತಾ ಇದೀನಿ ನಿಮ್ಮ ಕೈಯಲ್ಲಾಗಿ ಸಹಾಯ ಮಾಡಿ ಒಂದು ರೂಪಾಯಿನೋ ಒಂದು ನೂರು ರೂಪಾಯಿನೋ ಹತ್ತು ರೂಪಾಯಿನೋ ನಿಮಗೆ ಇನ್ನೂ ಪರೀಕ್ಷೆ ಮಾಡ್ಬೇಕಾ ಈ ಜಾಗಕ್ಕೆ ಬನ್ನಿ ಈ ಜಾಗಕ್ಕೆ ಬಂದುಬಿಟ್ಟು ದಯವಿಟ್ಟು ಕಣ್ಣಲ್ಲಿ ನೋಡಿಬಿಟ್ಟು ಸಹಾಯ ಮಾಡಿ ಅಂತ ಕೇಳ್ಕೊತೀನಿ ದಯವಿಟ್ಟು ನಿಮ್ಮ ಕೈಲಿ ಆಗಲ್ವಾ ವೀಡಿಯೋಗಳನ್ನ ಶೇರ್ ಮಾಡಿ ಅದರಲ್ಲಿ ಇನ್ಯಾರೋ ಒಬ್ಬ ಉಟ್ಕೊಳ್ತಾನೆ ಅನ್ನ ಹಾಕೋರು ಅವ್ರು ಯಾರೋ ಹತ್ತು ರೂಪಾಯಿ ಕೊಡ್ತಾರೆ ನೂರು ರೂಪಾಯಿ ಕೊಡ್ತಾರೆ ದಯವಿಟ್ಟು ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ ಎಲ್ಲರೂ ಸಹಾಯ ಮಾಡಿ ಒಳ್ಳೆ ಜಾಗ ನಾವು ಅಂದ್ಕೊಂಡಂಗೆ ಆಶ್ರಮ ಅಲ್ಲ ಇದು ದೇವಸ್ಥಾನ ಥರ ಕಟ್ತಾ ಇದ್ದಾರೆ ಅವ್ರ ಮನಸ್ಸಲ್ಲಿ ನೂರಾರು ಯೋಚನೆ ಇದೆ ನಾನೊಂದು ಅರ್ಧ ಗಂಟೆ ಕುತ್ಕೊಂಡು ಮಾತಾಡಿದೆ ಅವ್ರ ಮನಸ್ಸಲ್ಲಿ ಆಶ್ರಮ ಅಂತ ಇಲ್ಲ ಇಲ್ಲಿ ಆಶ್ರಮ ಅಂತ ಅವ್ರ ಮನ್ಸಲ್ಲಿ ಬಂದೇ ಇಲ್ಲ ಅವ್ರು ಒಂದು ಒಂದೊಂದು ವಿಷಯ ಮಾತಾಡಬೇಕಾರೇ ನಾನು ಇನ್ನೇ ಒಂದು ಪ್ರಪಂಚ ನನಗೆ ನೂರಾರು ಕನಸಿದೆ ನಾನು ಈ ಥರ ಇಡಬೇಕು ಅವ್ರನ್ನ ಈ ಥರ ಮಾಡಬೇಕು ಬರೋರೆಲ್ಲ ಇಷ್ಟು ಖುಷಿಯಾಗಿ ಕುತ್ಕೊಂಡು ಹೋಗಬೇಕು ಏನೇನೋ ಮಾಡಬೇಕು ಅಂತ ನೂರಾರು ಕನಸು ಕಟ್ಕೊಂಡಿದ್ದಾರೆ ಇದು ಯಾರು ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ ಬಟ್ ಯೋಗೇಶ್ ಅವರು ಈ ಜಾಗಕ್ಕೆ ಕೈ ಹಾಕಿದ್ದಾರೆ ಎಲ್ಲದು ಮೀರಿ ಒಂದು ಮಟ್ಟಕ್ಕೆ ಬರಲಿ ಒಳ್ಳೇದಾಗ್ಲಿ ಆದಷ್ಟು ಎಲ್ಲರೂ ಸಹಾಯ ಮಾಡಿ ಅಂತ ಕೇಳ್ಕೊತೀನಿ ನಿಮ್ಮ ಕೈಯಲ್ಲ ನಿಮ್ಮ ಪಾದಕ್ಕೊಂದು ನಮಸ್ಕಾರ ನಂಗೆ ನಿಜವಾಗ್ಲೂ ಒಬ್ಬಳು ಅಕ್ಕನಾಗಿ ನಾನು ನಿಲ್ತೀನಿ ಒಬ್ಬಳು ತಾಯಿಯ ಜೊತೆಗೆ ನಿಲ್ತೀನಿ ಯಾವತ್ತಿದ್ರೂ ನನ್ನ ಜೊತೆಗಿರ್ತೀನಿ ನಮಸ್ಕಾರ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಎಲ್ರಿಗೂ ಧನ್ಯವಾದ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ಸಪೋರ್ಟ್ ಮಾಡಿ ಹಾಗೆ ಶಶಿಕಲಾ ಅಮ್ಮ ಅವರು ಕೂಡ ಸಮಾಜಕ್ಕೆ ಸಾಕಷ್ಟು ಮಾದರಿ ಕೆಲಸಗಳನ್ನ ಮಾಡ್ತಿದ್ದಾರೆ ವಿಶೇಷವಾಗಿ ಇವತ್ತು ನಮ್ಮ ಒಂದು ಆಶ್ರಮಕ್ಕೆ ಬರಬೇಕು ಅಂತ ಬೆಳಗ್ಗೆ ಐದು ಗಂಟೆಗೆ ಮೆಸೇಜ್ ಹಾಕಿದ್ದಾರೆ ಯೋಗೇಶ್ ನಾನು ನಿಮ್ಮ ಆಶ್ರಮಕ್ಕೆ ಬರ್ಬೋದಾ ಲೊಕೇಶನ್ ಕಳಿಸಿ ದೇವ್ರಸಾದ ದೇವ್ರ ಪ್ರಸಾದ ತೊಗೊಂಡು ಬಂದರು ಇವೆಲ್ಲ ಎಲ್ಲೋ ಕೂತ್ಕೊಂಡು ಸುಮ್ಮನೆ ಮಾತಾಡಬೇಡಿ ಇದನ್ನ ನೀವು ಜಸ್ಟ್ ಕೂತ್ಕೊಂಡು ಯೋಚನೆ ಮಾಡಿ ಸಾಕು ನೀವು ಕಮೆಂಟ್ ಹಾಕೋದಾಗಿರ್ಲಿ ಮಾತಾಡೋದಕ್ಕೂ ಮುಂಚೆ ಆ ಕಮೆಂಟ್ ಹಾಕೋದಕ್ಕೆ ನಮ್ಗೆ ಅರ್ಹತೆ ಇದೆಯಾ ಅಥವಾ ಅಲ್ಲಿ ಅವ್ರ ಬಗ್ಗೆ ಮಾತಾಡೋದಕ್ಕೆ ನಮಗೆ ಭಗವಂತ ಹೇಳಿದಾನ ಅನ್ನೋದನ್ನ ಸುಮ್ಮನೆ ಒಂದು ಸೆಕೆಂಡ್ ಯೋಚನೆ ಮಾಡಿ ಸಾಕಷ್ಟು ದೊಡ್ಡ ಪ್ರಮಾಣದಲ್ಲಿ ನಡೀತಾ ಇರ್ತಕ್ಕಂಥ ಕೆಲಸ ಇದ್ರ ಬಗ್ಗೆ ನಿಮಗೆ ಕ್ಲಾರಿಟಿ ಸಿಗಬೇಕು ಅಂದರೆ ನಾಳೆಗೋ ಇವತ್ತಿಗೋ ಸಿಗೋದಿಲ್ಲ ಸ್ವಲ್ಪ ದಿನ ವೆಯ್ಟ್ ಮಾಡಿ ನಿಜವಾಗ್ಲೂ ಇದೊಂದು ಅಂದರೆ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ ಜನಸ್ನೇಹಿ ಸ್ವರ್ಗ ಅಂತ ಸ್ವರ್ಗದ ರೀತಿಯೇ ನಿರ್ಮಾಣ ಆಗ್ತಾ ಇದೆ ಸೊ ಈ ಒಂದು ಸ್ವರ್ಗದ ನಿರ್ಮಾಣದ ಕೆಲಸಕ್ಕೆ ಇಂಥ ತಾಯಿಯಂದರು ಬಂದು ಆಶೀರ್ವಾದ ಮಾಡ್ತಿರೋದು ಸಪೋರ್ಟ್ ಮಾಡ್ತಿರೋದು ನೋಡಿ ಒಬ್ಬ ಮಗನಾದವನಿಗೆ ತಾಯಿ ಆಶೀವಾದ ತಾಯಿ ತಾಯಿಯಾದವಳು ತಾಯಿ ಆದವರು ಹೇಗಪ್ಪ ಅಂತ ಹೇಳಿದ್ರೆ ಮಗನ ಆ ಶ್ರೇಯಸ್ಸು ಅಂದ್ರೆ ಅವರು ಅಭಿವೃದ್ಧಿಯನ್ನ ಬಯಸ್ತಾರೆ ಹಾಗೆ ಅವರು ತಾಯಿಯವರು ಬಂದಿವತ್ತು ಸೆರಗುಡ್ಡಿ ಬೇಡ್ತಿದ್ದಾರೆ ಅಂದ್ರೆ ನಾನು ನಿಜವಾಗ್ಲು ಈ ತರ ಎಷ್ಟೋ ಜನ ತಾಯಿ ಅಂದ್ರೆ ಪಡೆದಿದ್ದೀನಿ ಅಂತ ಹೇಳಿಕೊಳ್ಳಕ್ಕೆ ತುಂಬಾ ಖುಷಿ ಆಗುತ್ತೆ ನಿಮಗೂ ಕೂಡ ಹೃದಯಪೂರ್ವಕವಾಗಿ ಧನ್ಯವಾದಗಳು ಇಲ್ಲಿ ಬಂದಿದ್ದಕ್ಕೆ ಯು ಇನ್ನೊಂದು ಸತ್ಯವಾಗ್ಲು ಇಲ್ಲಿ ಮೆಟೀರಿಯಲ್ ಇಲ್ಲ ಸತ್ಯ ಹೇಳ್ತಾ ಇದೀನಿ ಒಬ್ಳು ತಾಯಿಯಾಗಿ ಇವತ್ತು ಶುಕ್ರವಾರ ಎಲ್ಲ ಖಾಲಿಯಾಗಿದೆ ಎಷ್ಟಿದ್ರೂ ಕಡಿಮೆನೇ ದಯವಿಟ್ಟು ದಯವಿಟ್ಟು ನಿಮ್ಮ ಕೈಯಲ್ಲಿ ಆಗಿದ್ದು ಸಪೋರ್ಟ್ ಮಾಡಿ ಏನೇನು ಬೇಕು ಅಂತ ಫೋನ್ ನಂಬರ್ ಇರುತ್ತೆ ಎಲ್ಲ ಇರುತ್ತೆ ದಯವಿಟ್ಟು ನಿಮ್ಮ ಕೈಯಲ್ಲಿ ಎಷ್ಟು ಎಷ್ಟಾಗುತ್ತೆ ಸ್ಟಾಕಿ ಈ ವಿಡಿಯೋ ಇನ್ಯಾರಿಗೂ ಶೇರ್ ಮಾಡಿ ಅವರೊಂದು ನೂರು ರೂಪಾಯಿ ಆಗ್ತಾರೆ ಒಳ್ಳೆ ಕೆಲಸ ಆಗ್ತಾ ಇದೆ ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಮೆಟೀರಿಯಲ್ ಎಷ್ಟು ಅಂದರೂ ಕಡಿಮೆನೇ ಈ ಜಾಗಕ್ಕೆ ಯಾಕೆಂದರೆ ಅವರು ಸ್ವರ್ಗಾನ ನಿರ್ಮಾಣ ಮಾಡ್ತಾ ಇದ್ದಾರೆ ಆಶ್ರಮ ನಿರ್ಮಾಣ ಮಾಡ್ತಾ ಇಲ್ಲ ಇಲ್ಲಿ ಸ್ವರ್ಗ ಯಾಕೆಂದ್ರೆ ತಂದೆ ತಾಯಿ ಬೀದಿಲ್ ಬಿಸಾಕಿರ್ತಾರಲ್ಲ ಹೇಳಿ ಒಂಬತ್ತು ತಿಂಗಳು ಹೆತ್ತಿ ತಪ್ಪಿಗೆ ತಾಯಿದು ಬೀದಿಲ್ ಬೀಳ್ತಾರೆ ಯಾಕೆಂದ್ರೆ ಆ ಒಂಬತ್ತು ತಿಂಗಳು ಎಷ್ಟು ನೋವಲ್ಲಿ ಎಷ್ಟು ಕಷ್ಟದಲ್ಲಿ ಎಷ್ಟು ದುಃಖದಲ್ಲಿ ಆ ತಾಯಿ ಸಾಕಿರ್ತಾಳೆ ತಂದೆ ಆದವನು ಇಡೀ ಅವನ ಜೀವನನೇ ತ್ಯಾಗ ಮಾಡಿ ಮಕ್ಕಳನ್ನ ಸಾಕಿರ್ತಾನೆ ಅಂಥವ್ರನ್ನ ಬೀದಿಗೆ ಬಿಸಾಕಿರ್ತಿರಲ್ಲ ನಿಮ್ಮಂಥ ತಂದೆ ತಾಯಿಗಳಿಗೆ ಇವರು ಸ್ವರ್ಗ ನಿರ್ಮಾಣ ಮಾಡ್ತಿದ್ದಾರೆ ದಯವಿಟ್ಟು ಈ ಜಾಗಕ್ಕೆ ಅವಶ್ಯಕತೆ ಇದೆ ಪ್ರತಿಯೊಬ್ಬರು ಸಹಾಯ ಮಾಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ ಇಟ್ಟಿಗೆ ಆಗಿರ್ಬೋದು ಜಿಲ್ಲೆ ಆಗಿರ್ಬೋದು ಎನ್ಸೆಂಟ್ ಆಗಿರ್ಬೋದು ಅಥವಾ ನಿಮ್ಮ ಕೈಲಾದಂತ ಸಹಾಯ ಆಗಿರ್ಬೋದು ನೀವು ಅಲ್ಲಿಂದನೇ ಮಾಡಬೇಕು ಅನ್ನೋದಕ್ಕಿಂತ ಹೆಚ್ಚಾಗಿ ಒಂದ್ಸತಿ ವಿಸಿಟ್ ಮಾಡಿ ನಿಮ್ಮ ಕೈಲಾದ್ರೆ ಸಪೋರ್ಟ್ ಮಾಡಿ ಹೇಗೆ ನಡೀತಾ ಇದೆ ಮತ್ತೆ ನನಗೆ ಮೆಟೀರಿಯಲ್ ನಾನು ಅದನ್ನೇ ಹೇಳ್ತಾ ಇದ್ದೀನಿ ಲಾರಿ ಲಾರಿ ಏನು ತೋರಿಸಿದ ವಿಡಿಯೋ ಇಲ್ಲಿ ಏನೂ ಇಲ್ಲ ಅದೆಲ್ಲ ಹಾಕಿದ್ರು ಅಂತ ಗೊತ್ತಿಲ್ಲ ನಿಜವಾಗ್ಲೂ ಹೇಳ್ತಾ ಇದ್ದೀನಿ ಇದು ಸತ್ಯ ಚಾಮುಂಡೇಶ್ವರಿ ಹಣೆ ಆಗಲೂ ಸತ್ಯ ಪಾದದ ಮೇಲೆ ಸತ್ಯ ಎಲ್ಲಿ ಹಾಕಿದ್ದಾರೆ ಅಂತ ನಾನು ಹಿಂಗೆ ಹುಡುಕ್ತಾ ಇದ್ದೀನಿ ಆಗ್ಲೇ ಎಲ್ಲೂ ಮೆಟೀರಿಯಲ್ ಇಲ್ಲ ಎಲ್ಲ ಈ ಜಾಗ ಆಗಿದೆ ಈ ಜಾಗಕ್ಕೆ ತುಂಬ ಅವಶ್ಯಕತೆ ಇದೆ ಹೇಳುವಷ್ಟು ಸುಲಭ ಅಲ್ಲ ನಾನು ನೋಡಿದೆ ಈ ಜಾಗಕ್ಕೆ ತುಂಬ ಅವಶ್ಯಕತೆ ಇದೆ ದಯವಿಟ್ಟು ಸಹಾಯ ಮಾಡಿ ಜಲ್ಲಿ ಕಲ್ಲು ಮಣ್ಣು ಸಿಮೆಂಟ್ ಏನು ಬೇಕು ದಯವಿಟ್ಟು ಕೇಳಿಬಿಟ್ಟು ಇಂಥ ಏನು ಬೇಕಾಗಿರುತ್ತೆ ಅವ್ರನ್ನ ಕೇಳಿ ದಯವಿಟ್ಟು ಸಹಾಯ ಮಾಡಿ ಅಂತ ಕೇಳ್ಕೊತೀನಪ್ಪ ಇದಕ್ಕಿಂತ ಇನ್ನೇನೂ ಇಲ್ಲಪ್ಪ ದೇವ್ರ ಪಾದದ ಮೇಲೆ ಹಾಣೆ ಹಾಕಿದ್ದೀನಿ ಇನ್ನೇನಿದೆ ಏನೂ ಇಲ್ಲ ದಯವಿಟ್ಟು ಎಷ್ಟೋ ಜನ ತಂದೆ ತಾಯಿ ಇಲ್ಲಿ ವಾಸ ಮಾಡೋಕ್ಕೆ ಜಾಗ ಮಾಡಿಕೊಡ್ತಾ ಇದ್ದಾರೆ ಸ್ವರ್ಗ ನಾವೆಲ್ಲ ಮಾಡ್ತೀವೋ ಇಲ್ವೋ ಗೊತ್ತಿಲ್ಲ ಸ್ವಾಮಿ ನಾನು ಸತ್ಯ ಹೇಳ್ತೀನಿ ನಾನು ಮಾಡಿದ್ರೆ ತರ್ಟಿ ಫಾರ್ಟಿ ಇಲ್ಲ ಸಿಕ್ಸ್ಟಿ ಏಟಿಲಿ ಮಾಡ್ತೀನಿ ಬಟ್ ಇವ್ರ ಥರ ಸ್ವರ್ಗ ನಿರ್ಮಾಣ ಮಾಡೋಕ್ಕೆ ನನಗೆ ಶಕ್ತಿ ಇಲ್ಲ ತಾಯಿ ಆ ಶಕ್ತಿ ಅವರು ಕೊಟ್ಟಿದ್ದಾನೆ ಒಂದು ತಾಯಿಯಾಗಿ ಜೊತೆಯಾಗಿ ಬೆನ್ನು ಬಾಗಿಲು ನಿಂತ್ಕೊಂಡು ನನ್ನ ಕೈಯ್ಯಲ್ಲಿ ಒಂದು ಸಹಾಯ ಬೇಡ್ತಾ ಇದ್ದೀನಿ ಅಷ್ಟು ಮಾಡ್ಕೊಡಿ ಅಂತ ಕೇಳ್ಕೊತೀನಿ ಥ್ಯಾಂಕ್ ಯು ಸೊ ಮಚ್ದಾಗ್ಲಿ ಧನ್ಯವಾದ ನಿಮ್ಮ ಕೈಲಾದ ಸಹಾಯವನ್ನು ಮಾಡಿ ನಮಸ್ಕಾರ ನಾನು ನನ್ನ ಮನಸ್ ಪೂರ್ಕವಾಗಿ ಯಾವಾಗಲೂ ಒಬ್ಬರಿಗೆ ಒಳ್ಳೇದನ್ನೇ ಬಯಸುತ್ತೆ ಮೈ ಮೀನ್ ಇಟ್